ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಬಡವರಿಗೆ ಹಾಗೆ ಮಧ್ಯಮ ವರ್ಗದವರಿಗೆ ಒಂದಿಷ್ಟು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಸಾಲದ ವಿಚಾರವಾಗಿ, ಅಂದರೆ ಸಾಲ ತೊಗೊಂಡಿರುವಂಥ ಮೈಕ್ರೋ ಫೈನಾನ್ಸ್ಗಳಿಂದ ಆಗಿರ್ಬೋದು, ವ್ಯಕ್ತಿಗಳಿಂದ ಆಗಿರ್ಬೋದು, ಸಾಲಗಳನ್ನು ಯಾರು ಪಡ್ಕೊಂಡಿರ್ತೀರೋ ಅಂಥವ್ರಿಗೆ ಇದೊಂದು ರೀತಿಯಾದಂತಹ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜ್ಯ ಸರ್ಕಾರ ವಾರದ ಹಿಂದಷ್ಟೇ ಸುಗ್ರೀವಾಜ್ಞೆಯನ್ನು ಹೊರಡಿಸಿತ್ತು ಹೊರಡಿಸಿತ್ತು ಅಂತಂದರೆ ಅದಿನ್ನು ಜಾರಿಗೆ ಬಂದಿರಲಿಲ್ಲ. ಸುಗ್ರೀವಾಜ್ಞೆಯನ್ನು ರೆಡಿ ಮಾಡಿತ್ತು. ಆ ಸುಗ್ರೀವಾಜ್ಞೆಯ ಪ್ರಕಾರ ಸಾಲ ಕೊಟ್ಟಂಥವ್ರು ಕಿರುಕುಳವನ್ನು ಕೊಡುವಾಗಿಲ್ಲ. ಈಗ ಒಂದಷ್ಟು ರೂಲ್ಸ್ ಇತ್ತು. ಯಾಕಂದರೆ ಈಗ ಒಂದು ನಾಲ್ಕು ತಿಂಗಳಿಂದ ಈ ಸಾಲಕ್ಕೆ ಮೈಕ್ರೋ ಫೈನಾನ್ಸರವರ ಕಾಟಕ್ಕೆ, ಅಂದರೆ ಅವರು ವಾಪಸ್ ಮರುಪಾವತಿ ಮಾಡೋಕ್ಕೆ ಕೊಟ್ಟಂತಹ ಕಿರುಕುಳಕ್ಕೆ ಬೇಸತ್ತು ಸಾಕಷ್ಟು ಜನ ಜೀವವನ್ನು ಕಳ್ಕೊಂಡಿದ್ರು. ಅದ್ರ ಜೊತೆಗೆ ಒಂದಷ್ಟು ಜನ ಊರುಗಳನ್ನೇ ಬಿಟ್ಟಿದ್ರು, ಮನೆಗಳನ್ನು ಖಾಲಿ ಮಾಡ್ಕೊಂಡು ಹೋಗಿದ್ರು. ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಿ ಸುಗ್ರೀವಾಜ್ಞೆಯನ್ನು ತಯಾರು ರೆಡಿ ಮಾಡಿದರು. ಸುಗ್ರೀವಾಜ್ಞೆಯ ಪ್ರಕಾರ ಕಿರುಕುಳ ಕೊಟ್ಟಂಥವರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ, ಐದು ಲಕ್ಷ ರೂಪಾಯಿ ದಂಡ, ಹಾಗೆ ಲೈಸೆನ್ಸ್ ಇಲ್ಲದೇ ಸಾಲ ಕೊಟ್ಟಂಥವರ ಎಲ್ಲರ ಸಾಲವನ್ನು ರದ್ದು ಮಾಡುವಂತಹ ಒಂದು ಪ್ಲ್ಯಾನ್, ಈ ರೀತಿಯಾಗಿ ಸಾಕಷ್ಟು ಅಂಶಗಳುಳ್ಳ ಒಂದು ಸುಗ್ರೀವಾಜ್ಞೆಯನ್ನು ರೆಡಿ ಮಾಡಿತ್ತು. ಅದಕ್ಕೆ ಸಚಿವ ಸಂಪುಟ ಕೂಡ ಒಪ್ಪಿಗೆಯನ್ನು ಸೂಚಿಸಿತ್ತು. ಒಪ್ ಸಚಿವ ಸಂಪುಟ ಒಪ್ಪಿಗೆಯನ್ನು ಸೂಚಿಸಿದಂತಹ ಆ ಒಂದು ಸುಗ್ರೀವಾಜ್ಞೆಯ ಕಾಪಿಯನ್ನು ರಾಜ್ಯಪಾಲರ ಬಳಿ ಕಳಿಸ್ಕೊಟ್ಟಿದ್ರು. ಯಾಕಂದರೆ ರಾಜ್ಯಪಾಲರ ಅಂಕಿತ ಇಲ್ಲದೇ ಯಾವುದೇ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಅಧಿಕಾರ ಸರ್ಕಾರಗಳಿಗೆ ಇರೋದಿಲ್ಲ. ಆದರೆ ರಾಜ್ಯಪಾಲರು ಆ ಒಂದು ಸುಗ್ರೀವಾಜ್ಞೆಯನ್ನು ಸೈನ್ ಮಾಡಲಿಲ್ಲ, ನಿರಾಕರಿಸಿದರು. ಯಾಕಂದರೆ ಒಂದಷ್ಟು ಬದಲಾವಣೆಗಳನ್ನು ತರಬೇಕು ಅಂತ ಹೇಳಿದರು. ಜೊತೆಗೆ ಮೈಕ್ರೋ ಫೈನಾನ್ಸ್ ಅವರೆಲ್ಲ ಮೂರು ಲಕ್ಷ ರೂಪಾಯಿ ಅಷ್ಟೇ ಸಾಲ ಮ್ಯಾಕ್ಸಿಮಮ್ ಕೊಡೋವಂಥದ್ದು. ಸೊ ಐದು ಲಕ್ಷ ರೂಪಾಯಿ ದಂಡ ವಿಧಿಸುವಂಥದ್ದು, ಹತ್ತು ವರ್ಷ ಜೈಲು ಶಿಕ್ಷೆ, ಇವೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳಿದರು. ಜೊತೆಗೆ ಯಾರು ಲೈಸೆನ್ಸ್ ಇಲ್ಲದೆ ಎಲ್ಲ ಕೊಟ್ಟಿರ್ತಾರಲ್ಲ, ನೆಕ್ಸ್ಟು ಕೇಸ್ ಹಾಕೋಂಗಿಲ್ಲ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರ ಹೇಳಿದರು. ನ್ಯಾಯಾಲಯಕ್ಕೆ ಹೋಗೋಂಗಿಲ್ಲ ಮೈಕ್ರೋ ಫೈನಾನ್ಸ್ ಅವರು ಅಂತ ಅಂದ್ಬಿಟ್ಟು. ಆದರೆ ರಾಜ್ಯಪಾಲರು ನ್ಯಾಯವನ್ನು ಪಡ್ಕೊಳ್ಳೋ ಹಕ್ಕು ಎಲ್ರಿಗೂ ಇದೆ ಅಂತ ಅಂದ್ಬಿಟ್ಟು ತಿಳಿಸಿದರು. ಇದೆಲ್ಲ ಒಂದು ಒಂದಷ್ಟು ಇವರ ಇವರ ರಾಜ್ಯಪಾಲರ ರಾಜ್ಯ ಸರ್ಕಾರನ ಈ ರೀತಿಯಾಗಿ ಒಂದಷ್ಟು ಒಂದು ಮಿಸ್ಕಮ್ಯುನಿಕೇಷನ್ ಏನೋ ಒಂದು ನಡೆದು ರಾಜ್ಯಪಾಲರು ಸಹಿ ಹಾಕಿರಲಿಲ್ಲ. ಆದರೆ ಅದಕ್ಕೆ ಒಂದಷ್ಟು ಏನು ರಾಜ್ಯಪಾಲರು ಕೇಳಿದಂತಹ ಕ್ವಶನ್ಸ್ ಎಲ್ಲದಕ್ಕೂ ಕೂಡ ನಮ್ಮ ಒಂದು ರಾಜ್ಯ ಸರ್ಕಾರ ಆನ್ಸರ್ಗಳನ್ನು ಮಾಡಿ ಮತ್ತೆ ರಾಜ್ಯಪಾಲರ ಸಹಿಗೆ ಕಳಿಸಿದರು. ರಾಜ್ಯಪಾಲರು ಬಂದು ಹನ್ನೆರಡನೇ ತಾರೀಕು ಎರಡನೇ ತಿಂಗಳು ಬುಧವಾರ ಸಂಜೆ ಸೈನನ್ನು ಮಾಡಿದ್ದಾರೆ. ಬಂದು ಇದನ್ನು ಮುಖ್ಯಮಂತ್ರಿ ಕಚೇರಿಯವರು ಅಧಿಕೃತವಾಗಿ ತಿಳಿಸಿದ್ದಾರೆ. ಸೊ ಈ ಒಂದು ಸುಗ್ರೀವಾಜ್ಞೆ ಇನ್ನು ಆರು ತಿಂಗಳ ಕಾಲ ನಮ್ಮ ಒಂದು ರಾಜ್ಯದಲ್ಲಿ ಜಾರಿಯಲ್ಲಿ ಇರುತ್ತೆ. ಆ ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ, ಇದೊಂದು ರೀತಿಯಾದಂತಹ ನಿಜಕ್ಕೂ ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ರಾಜ್ಯದಲ್ಲಿ ತುಂಬ ಅಂದರೆ ತುಂಬ ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲೂ ಜೀವ ಕಳ್ಕೊಂಡಿರೋರು ಎಲ್ಲರೂ ಕೂಡ ಆ ಒಂದು ಕುಟುಂಬಕ್ಕೆ ಏನು ಬ್ರೆಡ್ ಅರ್ನರ್ ಅಂದರೆ ಅವರೇ ಒಂದು ಆಧಾರವಾಗಿರ್ತಾರಲ್ಲ, ಅಂಥವರೇ ಜೀವ ಕಳ್ಕೊಂಡಿರುವಂಥದ್ದು. ಸೊ ಈ ನ್ಯಾಯಸಮ್ಮತವಾಗಿ ಹಣವನ್ನು ಕೊಟ್ಟು, ಅಂದರೆ ಸಾಲಗಳನ್ನು ಕೊಟ್ಟು ಮರುಪಾವತಿ ಮಾಡಿಸ್ಕೋತಾರಲ್ಲ ಅಂಥವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಇಲ್ಲಿ. ಬಟ್ ಆದರೆ ಕಿರುಕುಳ ಕೊಡುವಂಥವರೇ ಸ್ವಲ್ಪ ಜಾಸ್ತಿ ಆಗಿತ್ತು. ಅದರಲ್ಲೂ ಮೈಕ್ರೋ ಫೈನಾನ್ಸ್ಗಳ ಕಾಟ ಅಂತೂ ಹೆವಿ. ಅದರಲ್ಲೂ ತುಂಬ ಹೆಸರು ಮಾಡಿರುವಂತಹ ದೊಡ್ಡ ದೊಡ್ಡ ಮೈಕ್ರೋ ಫೈನಾನ್ಸ್ ಅವರು ಕೋರ್ಟಿಂದ ಸ್ಟೇಯನ್ನು ಕೂಡ ತಂದಿದ್ದಾರೆ. ಅವರ ಹೆಸರುಗಳನ್ನು ನಾವಿಲ್ಲಿ ಹೇಳುವಂಗಿಲ್ಲ, ಮೀಡಿಯಾಗಳಲ್ಲಿ ಎಲ್ಲೂ ಕೂಡ ಹೇಳುವಂಗಿಲ್ಲ, ಆ ರೀತಿಯೆಲ್ಲ ಆಗಿದೆ. ಸೊ ಅಂಥವರಿಂದ ಈಗ ಸಂಪೂರ್ಣವಾಗಿ ನಿಮಗೆ ಒಂದು ರೀತಿಯಾಗಿ ಬಿಡುಗಡೆ ದೊರೆತಂತಾಗಿದೆ.
ನಾನು ಆಗಲೇ ಹೇಳ್ದಂಗೆ ಇವತ್ತು ಹನ್ನೆರಡನೇ ತಾರೀಕು ಎರಡನೇ ತಿಂಗಳು ಬುಧವಾರ ಈ ಒಂದು ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ಸೈನನ್ನು ಮಾಡಿದ್ದಾರೆ. ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂದ್ಬಿಟ್ಟು ಮತ್ತೊಮ್ಮೆ ತಿಳಿಸ್ತೀನಿ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ರಾಜ್ಯಪಾಲರು ಅಂಕಿತವನ್ನು ಹಾಕಿದ್ದಾರೆ. ಸೊ ಸುಗ್ರೀವಾಜ್ಞೆಗೆ ಒಂದಿಷ್ಟು ಬದಲಾವಣೆಗಳನ್ನು ರಾಜ್ಯಪಾಲರು ಸೂಚಿಸಿದ್ದಾರೆ. ಆರು ತಿಂಗಳ ಕಾಲ ಒಂದು ಅವಕಾಶ ಇರುತ್ತೆ. ಈ ಒಂದು ಸುಗ್ರೀವಾಜ್ಞೆ ನಮ್ಮ ಒಂದು ರಾಜ್ಯದಲ್ಲಿ ಆರು ತಿಂಗಳ ಕಾಲ ಆರು ತಿಂಗಳುಗಳ ಕಾಲ ಜಾರಿಯಲ್ಲಿ ಇರುತ್ತೆ. ನೆಕ್ಸ್ಟ್ ಸದನದಲ್ಲಿ ಈ ಒಂದು ಮಸೂದೆ ಏನಿದೆ, ಸುಗ್ರೀವಾಜ್ಞೆಯ ಮಸೂದೆಯನ್ನು ಮಂಡಿಸಬೇಕು ಅಂತ ಕೂಡ ರಾಜ್ಯಪಾಲರು ಸೂಚನೆಯನ್ನು ನೀಡಿದ್ದಾರೆ. ಇದಿಷ್ಟೇ ಅವರ ಒಂದು ಕಂಡೀಷನು. ಅದು ಬಿಟ್ಟರೆ ಇನ್ಯಾವುದೇ ರೀತಿಯಾದಂಥ ಕಂಡೀಷನ್ ಹಾಕಿಲ್ಲ. ಸೊ ನಾಳೆ ಇದರ ಒಂದು ಕಂಪ್ಲೀಟ್ ಕಾಪಿ ಕೂಡ ಬರುತ್ತೆ. ಅದು ಬಂದಾಗ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಬಟ್ ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಸೈನ್ ಮಾಡಿರೋದಷ್ಟೇ ಅಲ್ಲ, ಅವರು ಕೂಡ ಈ ಒಂದು ಸುಗ್ರೀವಾಜ್ಞೆ ಬಗ್ಗೆ ಒಂದಷ್ಟು ಮಾತನಾಡಿದ್ದಾರೆ. ಅನಿಯಂತ್ರಿತ ಮತ್ತು ನೋಂದಾಯಿತವಲ್ಲದ ಎಮ್ ಎಫ್ ಐಗಳು ಮತ್ತು ಮನಿ ಲೆಂಡಿಂಗ್ ಏಜೆನ್ಸಿಗಳು ಸಾಲಗಾರರಿಗೆ ಅನಗತ್ಯ ಕಿರುಕುಳ ನೀಡುವುದನ್ನು ತಪ್ಪಿಸೋದಕ್ಕೆ ಈ ಒಂದು ಸುಗ್ರೀವಾಜ್ಞೆ ಅವಶ್ಯಕ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಕಿರುಕುಳ ತಪ್ಪಿಸೋದಕ್ಕೆ ಈ ಸುಗ್ರೀವಾಜ್ಞೆ ಒಂದು ಉತ್ತಮ ಹೆಜ್ಜೆ ಅಂತ ಕೂಡ ಹೇಳಿದ್ದಾರೆ. ಸೊ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ. ಆರ್ಥಿಕವಾಗಿ ದುರ್ಬಲ ಗುಂಪುಗಳು ಮತ್ತು ವ್ಯಕ್ತಿಗಳು ಅಧಿಕ ಬಡ್ಡಿಯ ಅನಗತ್ಯ ಕಷ್ಟಗಳಿಂದ ಪಾರು ಮಾಡೋದಕ್ಕೆ ಈ ಒಂದು ಸುಗ್ರೀವಾಜ್ಞೆ ನೆರವಾಗುತ್ತೆ. ಮುಂದಿನ ಆರು ತಿಂಗಳವರೆಗೆ ಈ ರಾಜ್ಯದಲ್ಲಿ ಈ ಸುಗ್ರೀವಾಜ್ಞೆ ಜಾರಿಯಲ್ಲಿರುತ್ತೆ ಅಂತ ಅಂದ್ಬಿಟ್ಟು ರಾಜ್ಯಪಾಲರು ಅಧಿಕೃತವಾಗಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸುಗ್ರೀವಾಜ್ಞೆಯು ಅತ್ಯುತ್ತಮ ಉದ್ದೇಶಗಳನ್ನು ಹೊಂದಿದ್ದರೂ ಸಹ ಕಾನೂನು ಮತ್ತು ಸುಗ್ರೀವಾಜ್ಞೆಯ ಸಾಮಾಜಿಕ ಪ್ರಭಾವವನ್ನು ವಿವರವಾಗಿ ಚರ್ಚಿಸಬೇಕು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ನೆಕ್ಸ್ಟ್ ಜಾರಿಗೆ ತರಲು ಬಯಸಿರುವ ಸುಗ್ರೀವಾಜ್ಞೆಗೆ ಕೆಲವು ಅಗತ್ಯ ಬದಲಾವಣೆ ತರಲು ನಾನು ಇಷ್ಟಪಡ್ತೀನಿ ಅಂತ ಅಂದ್ಬಿಟ್ಟು ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋಟ್ ಅವರು ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ಮುಖ್ಯಮಂತ್ರಿ ಕಚೇರಿಯಿಂದ ಅಧಿಕೃತವಾಗಿ ಇನ್ಫಾರ್ಮೇಷನ್ ಬಂದಿದೆ. ಕರ್ನಾಟಕ ಸರ್ಕಾರವು ಸಚಿವ ಸಂಪುಟ ಸಭೆಯ ಮೂಲಕ ನಿರ್ಧರಿಸಿದ ಕಿರು ಬಂಡವಾಳ ನಿಯಮಗಳಿಗೆ ಸಂಬಂಧಿಸಿದಂತೆ ರಾಜಭವನಕ್ಕೆ ಕಳುಹಿಸಲಾದ ಸುಗ್ರೀವಾಜ್ಞೆಗೆ ಕರ್ನಾಟಕದ ರಾಜ್ಯಪಾಲರು ಸಹಿಯನ್ನು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಅಧಿಕೃತವಾಗಿ ಅಧಿಕೃತವಾಗಿ ತಿಳಿಸಿದ್ದಾರೆ. ಇದಕ್ಕೂ ಮೊದಲು ರಾಜ್ಯಪಾಲರು ಸುಗ್ರೀವಾಜ್ಞೆಯನ್ನು ಹಿಂದಕ್ಕೆ ಕಳುಹಿಸಿದರು. ಅದರಲ್ಲಿ ಕೆಲವು ಪ್ರಮುಖ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿದರು. ಕರ್ನಾಟಕ ಸರ್ಕಾರ ರಾಜಭವನದಿಂದ ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದೆ. ಸುಗ್ರೀವಾಜ್ಞೆಯನ್ನು ಮತ್ತೆ ಕಳುಹಿಸಿಕೊಟ್ಟಿತ್ತು. ಅದಕ್ಕೆ ಫೆಬ್ರವರಿ ಹನ್ನೆರಡನೇ ತಾರೀಕು ಬುಧವಾರ ಕರ್ನಾಟಕದ ರಾಜ್ಯಪಾಲರು ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಸಂಬಂಧಿತ ಸಮಸ್ಯೆಗಳನ್ನು ನಿಗ್ರಹಿಸುವುದಕ್ಕೆ ಸುಗ್ರೀವಾಜ್ಞೆಗೆ ಸಹಿಯನ್ನು ಹಾಕಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಆ ಒಂದು ಸುಗ್ರೀವಾಜ್ಞೆ ಕರಡಲ್ಲಿ ಅಂದರೆ ಡ್ರಾಫ್ಟಲ್ಲಿ ಏನೇನಿತ್ತು ಅಂತಂತಂದರೆ, ಸಾಲವನ್ನು ವಸೂಲಿ ಮಾಡುವಂತಹ ಸಮಯದಲ್ಲಿ ಸಾಲಗಾರರಿಗೆ ಹಿಂಸೆಯನ್ನು ಕೊಡುವಾಗಿಲ್ಲ, ಹಲ್ಲೆಯನ್ನು ಮಾಡುವಾಗಿಲ್ಲ, ಜೊತೆಗೆ ಅವಮಾನವನ್ನು ಕೂಡ ಮಾಡುವ ಹಾಗಿಲ್ಲ. ನೆಕ್ಸ್ಟು ಬಲವಂತವಾಗಿ ಯಾವುದೇ ಆದಂತಹ ಸ್ಥಿರಾಸ್ತಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ದಾಖಲೆಯನ್ನು ಕಸಿದು ದಬ್ಬಾಳಿಕೆಯನ್ನು ಮಾಡುವಂತಿಲ್ಲ, ದೌರ್ಜನ್ಯವನ್ನು ಎಸಗುವಂತಿಲ್ಲ ಅಂತ ಇತ್ತು. ಇದರ ಜೊತೆಗೆ ಸಾಲ ವಸೂಲಾತಿಗೆ ಯಾವುದೇ ರೀತಿಯಾದಂತಹ ಗೂಂಡಗಳನ್ನು ಬಳಸುವಂತಿಲ್ಲ, ಮನೆಗೆ ಭೇಟಿಯನ್ನು ನೀಡುವುದು, ಬೆದರಿಕೆ ಹಾಕುವುದು ಗಂಭೀರ ಅಪರಾಧ ಅಂತ ಅಂದ್ಬಿಟ್ಟು ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದರು. ಆ ಒಂದು ಡ್ರಾಫ್ಟಲ್ಲಿತ್ತು. ಜೊತೆಗೆ ಸಾಲಗಾರರ ದೈನಂದಿನ ಕೆಲಸಗಳಿಗೆ ಅಡ್ಡಿ ತೊಂದರೆ ನೀಡಿದರೆ ಲೈಸೆನ್ಸನ್ನು ರದ್ದು ಮಾಡ್ತಾರೆ. ಅಂದರೆ ಇವರು ಹೋಗಿ ಮನೆ ಬಾಗಿಲಲ್ಲಿ ನಿಂತ್ಕೊಳ್ಳೋದು, ಅವ್ರ ಕೆಲಸಕ್ಕೆ ಏನೋ ತೊಂದರೆ ಆಯಿತು, ಅವ್ರು ಇನ್ನೇನೋ ಕೂಲಿ ಮಾಡೋಕ್ಕೆ ಹೋಗಬೇಕಿತ್ತು, ಅದಕ್ಕೆಲ್ಲ ಇವರಿಂದ ತೊಂದರೆ ಆಯಿತು ಅಂದರೆ ಆ ರೀತಿ ಮಾಡಿದ್ರೆ ಇವರು ಒಂದು ಏನು ಮೈಕ್ರೋ ಫೈನಾನ್ಸ್ ಕಂಪ್ನಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಫೈನಾನ್ಸ್ ವ್ಯಕ್ತಿಗಳು ಫೈನಾನ್ಸ್ ಕೊಡ್ತಾರಲ್ಲ, ಅದಕ್ಕೂ ಏನಾದರೂ ಲೈಸೆನ್ಸ್ ಮಾಡ್ಕೊಂಡಿದ್ರೆ ಅದನ್ನು ಕೂಡ ರದ್ದು ಮಾಡುವಂತಹ ಒಂದು ಅವಕಾಶವನ್ನು ಡ್ರಾಫ್ಟಲ್ಲಿ ಹಾಕಿದರು. ಜೊತೆಗೆ ಗ್ರಾಹಕರಿಂದ ಸ್ವೀಕರಿಸಿದ ಹಣಕ್ಕೆ ಅಧಿಕೃತವಾಗಿ ಸಹಿ ಮಾಡಿದಂತಹ ರಶೀತಿಯನ್ನು ನೀಡುವುದು, ಕಡ್ಡಾಯ ಅಂತ ಅಂದ್ಬಿಟ್ಟು ತಿಳಿಸಿದರು. ಇದ್ರ ಜೊತೆಗೆ ಸಾಲ ಪಡೆದವರು ಬಡ್ಡಿ ಕಟ್ಟಿದಾಗ ಅಥವಾ ಕಂತು ಕಟ್ಟಿದಾಗ ಅದಕ್ಕೆ ಏನಾದರೂ ರೆಸಿಪ್ಟನ್ನು ಕೇಳಿದ್ರೆ ಅದನ್ನು ಅವರು ಒದಗಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ತಿಳಿಸಿದರು. ಇದರ ಜೊತೆಗೆ ಮೈಕ್ರೋ ಫೈನಾನ್ಸ್ಗಳು ಕಡ್ಡಾಯವಾಗಿ ಒಂದು ಸ್ಥಳೀಯ ಕಚೇರಿಯನ್ನು ಹೊಂದಿರಬೇಕು ಅಂತ ಅಂದ್ಬಿಟ್ಟು ತಿಳಿಸಿದರು. ಜೊತೆಗೆ ಕಾನೂನು ಪ್ರಕಾರ ನಿಯಮ ಉಲ್ಲಂಘನೆಯನ್ನು ಮಾಡಿದರೆ ಇಷ್ಟು ಈ ನಿಯಮ ಏನು ಹೇಳ್ತೀವಿ, ಇದ್ರ ಜೊತೆ ಇನ್ನೊಂದಷ್ಟು ನಿಯಮ ನಾನು ಲಾಸ್ಟ್ ವೀಡಿಯೋಗಳೆಲ್ಲ ತಿಳಿಸಿದ್ದೆ, ಸುಮ್ಮನೆ ಇದು ಲ್ಯಾಗ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಏನೇ ನಿಯಮ ಇದೆ ಸುಗ್ರೀವಾಜ್ಞೆಯಲ್ಲಿ, ಆ ನಿಯಮವನ್ನು ಮೀರಿದರೆ ಹತ್ತು ವರ್ಷಗಳ ಕಾಲ ಜೈಲು, ಐದು ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸುವಂತಹ ಅವಕಾಶ ಕೂಡ ಆ ಒಂದು ಸುಗ್ರೀವಾಜ್ಞೆಯಲ್ಲಿ ಇತ್ತು. ಸೊ ಆ ಒಂದು ಸುಗ್ರೀವಾಜ್ಞೆಯನ್ನು ಹಿಂದೆ ರಾಜ್ಯಪಾಲರು ತಿರಸ್ಕಾರ ಮಾಡಿದರು, ಈಗ ಅದಕ್ಕೆ ಅಂಕಿತವನ್ನು ಹಾಕಿದ್ದಾರೆ. ಸೊ ಇನ್ನು ಆರು ತಿಂಗಳ ಕಾಲ ಈ ಒಂದು ಸುಗ್ರೀವಾಜ್ಞೆ ಜಾರಿಯಲ್ಲಿ ಇರುತ್ತೆ. ಇದರ ಜೊತೆಗೆ ಆ ಒಂದು ಸುಗ್ರೀವಾಜ್ಞೆಯಲ್ಲಿ ನಾನು ಡೀಟೇಲ್ ಆಗಿ ನಾನು ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗಳಾಗಿರ್ಬೋದು ಅಥವಾ ಮೈಕ್ರೋ ಫೈನಾನ್ಸ್ ಕಂಪನಿಗಳಾಗಿರ್ಬೋದು, ಲೈಸೆನ್ಸ್ ಇಲ್ಲದೇ ಸಾಲವನ್ನು ಏನಾದರೂ ಕೊಟ್ಟಿದ್ದರೆ ಅಂಥವರ ಸಾಲವನ್ನು ಮರುಪಾವತಿ ಮಾಡದೇನೂ ಕೂಡ ಇರ್ಬೋದು. ಅಂದರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ಯಾರೆಲ್ಲ ಸಾಲ ಕೊಟ್ಟಿಲ್ವೋ ಅಂಥವರ ಸಾಲವೇ ಮನ್ನಾ ಮಾಡುವಂತಹ ಒಂದು ಆಲೋಚನೆಯಲ್ಲಿದ್ದಾರೆ. ಸೊ ಸದನದಲ್ಲಿ ಈಗ ಮಸೂದೆಯನ್ನು ಮಂಡನೆ ಮಾಡಿದ ನಂತರ ನಿಮಗೆ ಅಧಿಕೃತವಾಗಿ ಇನ್ಫಾರ್ಮೇಷನ್ ಬರುತ್ತೆ. ಬಟ್ ಈ ಸುಗ್ರೀವಾಜ್ಞೆ ಬಗ್ಗೆನೂ ಆಲ್ಮೋಸ್ಟ್ ನಿಮಗೆ ಗುರುವಾರ ಡೀಟೇಲ್ಡಾಗಿ ರಿಪೋರ್ಟನ್ನು ಬಿಡುಗಡೆ ಮಾಡ್ತಾರೆ. ಆ ಒಂದು ರಿಪೋರ್ಟಲ್ಲಿ ಇನ್ನಷ್ಟು ಇನ್ಫಾರ್ಮೇಷನನ್ನು ಸಿಗುತ್ತೆ. ಯಾರೆಲ್ಲ ಸಾಲ ಕೂಡ ಮನ್ನಾ ಆಗುವಂತಹ ಸಾಧ್ಯತೆ ಇದೆ. ಯಾಕಂತಂದರೆ ರಾಜ್ಯಪಾಲರು ಕೂಡ ಸಹಿ ಹಾಕಿದ್ದಾರೆ. ಯಾರೆಲ್ಲ ಲೈಸೆನ್ಸ್ ಪ್ರಕಾರ ಆರ್ ಬಿ ಐ ರೂಲ್ಸ್ ಪ್ರಕಾರ ಸಾಲವನ್ನು ಕೊಟ್ಟಿಲ್ವೋ, ಮತ್ತು ಬಡ್ಡಿ ಅಷ್ಟೇ ಇಪ್ಪತ್ತ್ಮೂರು ಪರ್ಸೆಂಟ್ ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಅಂದರೆ ವಾರ್ಷಿಕವಾಗಿ ನಾನು ಹೇಳ್ತಿರೋದು ಈ ಒಂದು ಪರ್ಸೆಂಟೇಜಲ್ಲಿ ಕೊಟ್ಟಿರ್ತಾರಲ್ಲ ಅಂಥವರು ಸಾಲವೂ ಕೂಡ ಮನ್ನಾ ಆಗುತ್ತೆ. ಯಾಕಂದರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ಹದಿನೇಳು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಅಷ್ಟೇ ವಾರ್ಷಿಕವಾಗಿ ಕೊಡಬೇಕಾಗಿರುವಂಥದ್ದು. ಸೊ ಯಾರೆಲ್ಲ ರೂಲ್ಸನ್ನು ಫಾಲೋ ಮಾಡ್ತಾಯಿಲ್ಲ ಅಂಥವರು ಅಂಥವರ ಸಾಲಗಳು ಮನ್ನಾ ಆಗುತ್ತೆ. ಜೊತೆಗೆ ಏನಾದರೂ ಅವ್ರು ಕಿರುಕುಳವನ್ನು ಕೊಟ್ಟಿದ್ದರೆ ಪರಿಹಾರವನ್ನು ಕೂಡ ಸಾಲ ಪಡ್ಕೊಂಡವರೇ ಮಾಡ್ಕೋಬೋದು. ಸೊ ಇದನ್ನು ದುರುಪಯೋಗ ಪಡಿಸ್ಕೋಬೇಡಿ ಅಷ್ಟೇ. ಕರೆಕ್ಟಾಗಿ ಸಾಲ ಕೊಟ್ಟಿರೋಂಥವ್ರಿಗೆ ಏನು ತೊಂದರೆ ಕೊಡದೇನೆ ಪಾಪ ಸಾಲ ಕೊಟ್ಟು ಏನು ಒಂದು ಕಡಿಮೆ ಇಂಟ್ರೆಸ್ಟ್ಗೆ ನಿಮ್ಮ ಒಂದು ಕಷ್ಟಕ್ಕೆ ನೆರವಾಗಿರ್ತಾರಲ್ಲ ಅಂಥವ್ರದ್ದು ಸಾಲ ಎಲ್ಲ ರಿಟರ್ನ್ ಮಾಡಿಬಿಡಿ. ಕಿರುಕುಳ ಯಾರು ಕೊಡ್ತಾ ಇದ್ದಾರೆ ಅವರ ವಿರುದ್ಧ ನೀವು ಕ್ರಮವನ್ನು ಕೈಕೊ ಕೈಗೊಳ್ಬೋದು. ಯಾವುದೇ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟರು ಅವ್ರು ಕಂಪ್ಲೇಂಟನ್ನು ತಗೊಳ್ಳೇಬೇಕಾಗಿದೆ. ಸುಗ್ರೀವಾಜ್ಞೆಯಲ್ಲಿ ಅದನ್ನು ಕೂಡ ತಿಳಿಸಿದ್ದಾರೆ. ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಯಾರೂ ಕೂಡ ಹೇಳೋ ಹಾಗಿಲ್ಲ. ಜೊತೆಗೆ ಸ್ವಯಂ ಪ್ರೇರಿತರಾಗಿ ದೂರನ್ನು ಕೂಡ ದಾಖಲೆ ಮಾಡಿಕೊಳ್ಳುವಂತಹ ಒಂದು ಪೊಲೀಸ್ ಸ್ಟೇಷನ್ಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಅವರು ಸ್ವಯಂ ಪ್ರೇರಿತರಾಗೂ ಕೂಡ ಕಂಪ್ಲೇಂಟನ್ನು ಯಾರು ಕೊಟ್ಟಿಲ್ಲ ಅಂದ್ರೂ ಇಂಥ ಘಟನೆ ನಡೀತಿದೆ ಅಂದರೆ ಅವರು ಅಲ್ಲಿ ಬಂದು ಭೇಟಿ ಕೊಟ್ಟು ಕಂಪ್ಲೇಂಟನ್ನು ಕೂಡ ಅವರೇ ರಿಜಿಸ್ಟರ್ ಮಾಡಿಕೊಂಡು ಇದಕ್ಕೆ ಬೇಕಾಗಿರುವಂತಹ ಆ್ಯಕ್ಷನ್ಗಳನ್ನು ಕೂಡ ತಗೋಬಹುದಾಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ ಅಂತ ಅಂದ್ಕೊತೀನಿ. ಸಾಲ ಮಾಡಿರೋರು ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನೀಟಾಗಿ ತಿಳ್ಕೊಳ್ಳಿ. ಡೀಟೇಲ್ ರಿಪೋರ್ಟ್ ಬಂದ ತಕ್ಷಣ ಮತ್ತೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಏನೇನಿದೆ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಕೂಡ ಯಾವ ಅಕ್ಷರನೂ ಬಿಡದೆ ನಿಮಗೆ ವಿಚಾರಗಳನ್ನು ತಿಳಿಸ್ತೀನಿ. ಇನ್ನು ಕೊನೆಯದಾಗಿ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಒಂದು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ ಆ ಒಂದು ಲವ್ ಸ್ಟೋರಿಯ ನಾವೆಲ್ ಕಾದಂಬರಿ ಬೇಕಿದ್ದವರು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮೊಂದು ಮನೆ ಬಾಗಿಲಿಗೆ ಕಾದಂಬರಿ ತಲುಪತ್ತೆ. ಕಾದಂಬರಿ ಓದಿದ ನಂತರ ಈ ಒಂದು ಕಾದಂಬರಿಯ ಕೊನೆಯ ಪುಟದಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು, ಪುಸ್ತಕದ ಬಗೆಗಿನ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೂ ಓಕೆ, ನೆಗೆಟಿವ್ ಆಗಿದ್ದರೂ ಓಕೆ, ತಪ್ಪದೇ ತಿಳಿಸಿ ಅಂತ ಹೇಳ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.